ಅಪ್ಪ ಅಪ್ಪ, ಇಂಗ್ಲಿಷ್ ಟೀಚರ್ 500 ರೂಪಾಯಿ ಕೇಳ್ಯಾರ.
500 ರೂಪಾಯಿ ಕೇಳ್ಯಾರ? ಇದ ಮಾತ್ ನೀ ಇಂಗ್ಲೀಷ್ದಾಗ ಹೇಳ, 500 1,000 ರೂಪಾಯಿ ಕೊಡ್ತೀನಿ ನಿನಗ.
ಕೊಡಕ್ಕಾಗಿತ್ತಂದ್ಬಿಡ, ಹಾಕಿನ. ದೋಸ್ತ, ಅದು ಸೂರ್ಯಲೇ. ಏ ದೋಸ್ತ, ಚಂದಲ್ಲ ಅದ. ದೋಸ್ತ, ಸೂರ್ಯಲೇ ಅದು ಚಂದಲ್ಲ. ಆ ಅಣ್ಣ ಬರಾಕ್ತಾನ, ಕರ್ದು ಕೇಳಂಬಲ್ಲ ಅಂತ.
ಏನಾತೋಪಿ?
ಆ ಸೂರ್ಯನ ಚಂದ್ರನ ಅನ್ನೋದು.
ಏನಪ್ಪ, ನನಗೂ ಗೊತ್ತಿಲ್ಲ, ನಾನು ಈ ಊರಿಗೆ ಹೊಸ್ದಾಗ್ ಬಂದಿನಿ. 10ನೇ ಫೇಲಾದ ಹುಡುಗ 5 ಅಡಿ ಮಹಡಿ ಮೇಲೆ ಹತ್ತಿ
ಹತ್ತಿ ಏನ್ ಮಾಡುದ?
ಮತ್ ಕೆಳಗಿಳಿದು ಬಂದ್ಬಿಟ್ಟ. ಅಪ್ಪ, ನಾ ಏನ್ರ 10ನೇ ಫಸ್ಟ್ ಕ್ಲಾಸ್ ಒಳಗ್ ಪಾಸ್ ಆದ್ರ ನೀ ಏನ್ ಮಾಡ್ತೀಯ?
ನಾ ತೀರಾ ಹುಚ್ಚಾಗ್ಬಿಡ್ತೀನಿ.
ನಾ ಅದಕ್ಕ ಫೇಲ್ ಆಗ್ತೇನೆ, ನೀ ಹುಚ್ಚಾದೆ ಅಂದ್ರ. ಅಮ್ಮ, ನೀ ಸಾಲಿಗೆ ಎಷ್ಟನೇ ತಕ್ಕಿಯೋ?
ಹೇಳಪ್ಪ.
ಹಂಗಾರ ನೀ ಒಂದ್ ಪ್ರಶ್ನೆ ಕೇಳ್ತೀನಿ, ಹೇಳ್ತೀನ?
ಹೇಳಣ್ಣ.
ವಾಸ್ಕೋಡಿಗಾಮ ಎಷ್ಟ್ರೊಳಗ್ ಜನಿಸಿದ್ವು?
ಅಣ್ಣ, ನಾ ಸಾಲಿ ಹೋಗ್ತೀನಿ, ಇದು ಡೆಲಿವರಿ ಮಾಡಕ್ ಹೋಗಲ್ಲ. ಓ ಅಣ್ಣ, ಈ ಮನೆ ಅಡ್ರೆಸ್ ಎಲ್ಲಿ ಬರುತ್ತೆ ನೋಡು.
ಅಲ್ಲ, ಇವನು ಅವನ ಇದು ನೋಡ್ರ ಇಂಗ್ಲೀಷ್ದಾಗ ಐತಿ, ನನಗ್ ನೋಡ್ರ ಇಂಗ್ಲೀಷ್ ಬರಂಗಿಲ್ಲ ಲೆಪ್ಪ. ಏನ್ರ ಒಂದ್ ಹೇಳಿ ಮೇಂಟೈನ್ ಮಾಡ್ಬೇಕೀಗ. ಓ ತಮ್ಮ, ನಾ ಈ ಊರಿಗೆ ಹೊಸ ಬಂದಿನೋ, ನನಗೇನು ಗೊತ್ತಿಲ್ಲ, ಬ್ಯಾರೆದಾರ ಕೇಳ.
ಆತು. ಓ ಅಕ್ಕ, ಈ ಅಡ್ರೆಸ್ ಎಲ್ಲಿ ಬರುತ್ತೆ ನೋಡು. ಓ ಅಣ್ಣ, ಅದು ನಿಮ್ಮ ಮನೆ ಅಡ್ರೆಸ್ ಕರ್ಕೊಂಡು ಹೋಗೋಣ.
ಥೂ, ನಿಂದು ಒಂದು ಜನ್ಮ.
ಬಾರದೂರಿಗೆ.
ಏ ಅಣ್ಣ, ನಿಮ್ ತಮ್ಮನ ಅಂತ ಕರ್ಕೋರು.
ಏನ್ ಮಾಡ್ಯಾನವ?
ಹಾ, ನಮ್ ಗಾಡಿ ಖಾಲಿ ಹಾಕ್ಯಾನು.
ಏನ್ ಹುಚ್ಚದಾನು?
ಮತ್ ನಿಮ್ ಗಾಡಿ ಯಾಕೆ ಖಾಲಿ ಹಾಕಲ್ವ?
ಅವ ಅಷ್ಟು ಹುಚ್ಚಿಲ್ಲ ಅಣ್ಣ. ಬರೀ ಸಾಬೂನ್ ಮ್ಯಾಲ ಆಲಿ, ಶಾಂಪೂ ಮ್ಯಾಲ ಆಲಿ, ಬರೀ ಹುಡುಗ್ಯಾರ ಫೋಟೋನ ಹಾಕಿರ್ತಾರ. ನಾ ಹುಡುಗರೇನ್ ಜಳಕ ಮಾಡಂಗಿಲ್ಲೇನ? ನಮ್ಮ ಮನ್ಯಾಗ ನಮಗ್ ಬೈಯುದ ಕಲ್ಸಿಲ್ಲ.
ನಾವು ಕಲ್ಕೊಂಡಿವಿ.
ಹೂಸಳಿ ಮಗನ. ಏ, ನಿಮ್ ದೋಸ್ತ ಸತ್ತಾನ, ನೀವ್ಯಾಕ ಹೋಗಿಲ್ವ? ದೋಸ್ತ, ನಾ ಒಟ್ಟ ಬಿಸಿಲಿ ಕರ್ಗೆ ಆಗಂಗಿಲ್ಲ.
ಯಾಕೆ?
ನಾವ್ ಇರೋದ ಕರ್ಗೆ.
ಅಣ್ಣ, ಈ 200 ನೀರು ಇರುದಿಲ್ಲ.
ಯಾಕಂದ್ರ ಸಾಂದ್ ಐತು.
ಏನು?
ಕಾಯೋ ಮಾರ.
ಏ ಮಗ, ಯಾಕೆ ಸಿಗ್ತಾ ಟ್ರ್ಯಾಕ್ಟರ್ದಾಗ ಬದುಕಾಗ.
ಹೌದನ? ಮತ್ ಇದೇ ಮಾತ ರಿಸಲ್ಟ್ ದಿನ ಎದಕ್ ಮರಿತೀಯ? ಲೇ, ದೇವ್ರ ಬರೀ ಬಡ್ರಿಗೆ ಕಷ್ಟ ಕೊಡ್ತಾನ ನೋಡ್ಲೆ.
ಯಾಕ್ಲೆ?
ಆ 7 ತಲೆಮಾರ್ ಕುಂತ ತಿನ್ನುವಷ್ಟ ಆಸ್ತಿ ಇತ್ ನಮದ.
ಏನಾತ್ಲೆ ಮತ್ತ?
ಆ ನಾನ 8ನೇ ತಲೆಮಾರಿಗೆ ಹುಟ್ಟಿ ಬಿಟ್ಟಿನಿ. ಯಾಕೋ ಮಚ್ಚ ಬೇಜಾರಲ್ಲಿದ್ಯಾ?
ಮಚ್ಚ 5,000.
ಏ, ನೀ ಬೇಜಾರ್ ಹೋಗ, ಬೇಜಾರ್ ಹೋಗ.
ಅಣ್ಣ, ಕುದುರೆ ಎಷ್ಟು ಕೊಡ್ತೀರಾ?
ಇದು ನೋಡಪ್ಪ, 50,000 ರೂಪಾಯಿ ಆಕತ್ ನೋಡ್ತಮ್ಮ. ತುಂಬಾ ತೋರ ಇನ್ ಮ್ಯಾಲ ಕುದುರಿನಿಂದ ನೋಡ, ಮಸ್ತ ಅಡಿಗೆ ಹಾಕಿದಕ್ಕ.
ಹಾ.
ಏ 50,000 ರೂಪಾಯಿ ತುಣ್ಣಿ ಹಿಡ್ದು ಹೋತಲ್ಲ. ಅಣ್ಣ, ಈ ಹೊಲ ಎಷ್ಟು ಕೊಡ್ತೀರ?
ಈ ಹೊಲನ ತಮ್ಮ ಇದೊಂದ 20 ಬಂದ್ರೆ ಕೊಡ್ತೀನಿ ನೋಡಪ್ಪ.
ತಗೋ ಅಣ್ಣ 20.
ಈ 20 ಅಲ್ಲೇ 20,000 ಬಂದ್ರೆ ಕೊಡ್ತೀನಿ ನೋಡ. ತಗೋ ನೀನ್ 20 ರೂಪಾಯಿ ಕೊಡತಲ್ ಬೋಸಡಿಕೆ ಮಗನಿಗೆ.
ಹುಟ್ಟಿದ ಊರಿಗೆ ವಾದರ ನನ್ನ ಕಟ್ಟಿ ಹೊಡಿತಾರ.
ಮತ್ತ ಊರ್ ತುಂಬಾ ಸಾಲ ಮಾಡ್ಕೊತ ಅಡ್ಡಾಡ್ರ ಹಂಗ ಬಿಡ್ತಾರ ನಿಂಗ. ನಾನ 5 ಲಕ್ಷ ರೂಪಾಯಿ ಸಾಲ ಮಾಡಿ ಅಂತಂದ ವಿಷ ಕುಡ್ದಿನಿ. ನಮ್ ಮನ್ಯಾಗ ನನ್ ಉಳಿಸ್ಬೇಕಂತಂದ 10 ಲಕ್ಷ ಸಾಲ ಮಾಡ್ಯಾರ. ಸಾರಿಗೆ ಬಸ್ ಬಿದ್ದು ಸ್ಥಳದಲ್ಲಿಯೇ 15 ಜನ ಸಾವು.
ಚಿಕನ್ ಸಾರ್ನ್ಯಾಗ ಬಿತ್ತು, ಮಟನ್ ಸಾರ್ನ್ಯಾಗ ಬಿತ್ತು.
ಏನ್ ಮಾಡಾತಿಲ್ಲ ಇರ
ಸಿಗರೇಟ್ ಸೇರತನು.
ದೋಸ್ತ್? ನೀ ಒಟ್ಟ ಮುದುಕ ಆಗಂಗಿಲ್ಲ ನೋಡ್ಲೆ.
ಎದಕ್ಲೆ ಎದಕ್ಲೆ
ಆ ಮುದುಕೆಲ್ಲಕ್ಕಿ ಸಿಗರೇಟ್ ಸೇತಿದ್ರ ಜಲ್ದಿನ ಸೆಟ್ಟಿತ್ತಿಯಲ್ಲ. ಎಲ್ಲಿ ಹೊಂಟ್ರಣ್ಣ?
ದವಾಖಾನೆ ಹೊಂಟಿನ.
ಏ ಎಣ್ಣೆ ಕುಡಿರೋ ಹೊಕ್ಕತ್ತಿ.
ಎಣ್ಣೆ ಕುಡ್ದ್ರ ನೆಗಡಿ ಹೋಗುದಿಲ್ಲ.
ಮನ್ನಿ ಈ ಎಣ್ಣೆ ಕುಡ್ದಿದ್ದಕ್ಕ ಅವ್ನ್ ಹೆಂಡತಿ ಹೋಗ ಏನ್ ನಿನ್ ನೆಗಡಿ ಹೋಗುದಿಲ್ಲ ಅಣ್ಣ. ನಿನ್ ಹೆಂಡ್ತಿ ಏನ್ರ ದಿಪ್ಪಿದ್ಲಂದ್ರ ಬುಲೆಟ್ ತಗೋ, ತೆಳ್ಳಗ ಇದ್ಲಂದ್ರ ಎಕ್ಸೆಲ್ ತಗೋ,
ನಾ ಮದ್ವೆ ಆಗ್ಲಿಲ್ಲ ಅಂದ್ರೆ
ಆ ಮಶಾನದೊಳಗ ಹೋಗಿ ಒಂದ್ ಸೈಡ್ ತಗೋ.
ಅಣ್ಣ, ನಿಮ್ಮ ಮನೆಯಲ್ಲಿ ಸಗಣಿ ಐತ್ಯಾ?
ಹಾ ಐತೆ.
ತಿನ್ನು ಬಿಡು. ಅಣ್ಣ, ನಿಮ್ಮ ಮನೆಯಲ್ಲಿ ಸಗಣಿ ಇದೆಯಾ?
ಇಲ್ಲ ಸಗನಿಲ್ಲ.
ಎಲ್ಲ ತಿನ್ಕೊಂಡ್ಬಿಟ್ಯಾ? ಸಮಾಜಕ್ಕೆ ಎದುರಿ 4 ಜನ ಸಾವು.
ಅಣ್ಣ, ಸಮಾಜಕ್ಕೆ ಎದುರು 4 ಜನ ಸಾವಾದ್ರ ಇನ್ನು ಗಣಿತ ಇಂಗ್ಲಿಷ್ ಹಿಂದಿಗೆ ಹಂಗ ಹೋ ಮಾರಯ್ಯ.
ನಾ ಸಮಾಜ ಅನ್ನತಿಲ್ಲ, ನಾ ಪುಸ್ತಕಿಂದ ದೇಶದ ಬಗ್ಗೆ ಹೇಳತ್ತೀನಿ ಬಸುಡಿಕೆ.
ಹಾ
ಅಣ್ಣ, ಚಪ್ಪಲಿಗೆ ಎಷ್ಟು ಕೊಟ್ಟಿ?
ನಾನಪ್ಪ 1500 ರೂಪಾಯಿ ಕೊಟ್ಟಿ ನೋಡ್ತಮ್ಮ. ನೀನು
ನಾ ಒಂದ್ 2,500 ಕೊಟ್ಟಿ ನೋಡಣ್ಣ ಇವಕ್ಕ.
ಅವನೇನ್ ಕಾಲಾಗ ಹಾಕೋತೀವ, ಅವನ ಮುಕ್ಕಳಾಗ ಹಾಕೋತೀವ? ನೀ ಸಾಲಿಯಲ್ಲಿ ತನ ಕಲ್ತಿದ್ಯಾ?
ನಾ BA ಕಲ್ತಿ ನೋಡಪ್ಪ.
ಕಲಿಯುದ ಯಾರ ಅಕ್ಷರ ಕಲ್ತಿ ಅದ್ನ ಉಲ್ಟಾ ಅಂತಿ. BA ಬರಲ್ಲದ, AB ಬರ್ತದದ.
ಏ, ನೀ ನನ್ನ 20 ರೂಪಾಯಿ ಕೊಡಿ.
ನಾನು 20 ರೂಪಾಯಿ ಕೊಡೆ.
ಏ ಏ ಎದಕ್ ಜಗಳ ಆಡತ್ತಿರ್ಲಿ?
ನೀ
ರೊಕ್ಕ ಕೊಡ್ಬೇಕು ಹೋರ.
ರೊಕ್ಕ ಕೊಡ್ಬೇಕು ಇಷ್ಟ.
ಏ ತೋಲೆ, ನಾ ಯಾರ
ಏ ತೋಲೆ, ನಾನು ಯಾರು ಅಂತ ಇರಲ್ಲ.
ತಾಲೆ.
ಎಲ್ಲಾ ಜಗಳ ಮುಗಿತ್ಲಾ? ತೊಂಬರ ಒಂದ್ 20 ರೂಪಾಯಿ.
ಹೇಳ, ಎಲ್ಲದಿ? ನಮ್ಮ ಮಠದಾಗ ಅದಾನೆ. ಬರ್ತೀನಿ ತಡಿ. ಹ್ಮ್ ಬಾ.
ಏ, ತೋಲೆ, ತೋಲೆ, ತೋಲೆ. ಏ, ಕೊಡ್ರಿಲೇ, ಮೂರ್ ಮಂದಿ ಇತ್ತಾಗ ಬಾ, ಇತ್ತಾಗ ಬಾ, ಇತ್ತಾಗ ಬಾ, ಇತ್ತಾಗ ಬಾ.
ಹೊಡಿ, ಹೊಡಿ, ಏ, ಹೊಡಿ, ಹೊಡಿ.
ಏ, ವಾಲಕ್ಕೋಲೆ, ವಾಲಕ್ಕೋ, ವಾಲಕ್ಕೋ, ಹೊಡಿ, ಹೊಡಿ, ಹೊಡಿ. ಇತ್ತಾಗ ಬಾ, ಇತ್ತಾಗ ಬಾ. ಕೊಟ್ಟಿ ನೋಡು, ಕೊಟ್ಟಿ ನೋಡು, ಟೋಕನ್ದಾಗ.
ಬಾ, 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 ಬಾ.
ಏ, ಬಾರ್ರಿ, ನಮ್ಮ ಜಾಗ ಎನಿಮಿ ಅದಾರ ಬರ್ರಿ, ಎನಿಮಿ ಅದಾರ, ಬಾ, ಬಾ. ಹಾ, ಕಟ್.
Arrange marriage.
ಆಕಿ ಅದಕ್ಕಂತ ಅದಕ್ಕಂತ ನಾನ ದೊಡ್ಡವ ಆದ್ಮೇಲೆ ಬಡ್ರಿಗೆ ಬಾಳ ಮಂದಿಗೆ ಹೆಲ್ಪ್ ಮಾಡ್ಬೇಕಂತ
ಈಗ ಮಾಡ್ಬೇಕಿಲ್ಲ, ಇಷ್ಟು ದೊಡ್ಡವಾಗಿ ಹೋಗಿ ಹೋಗಿ ಮಾಡೋದು.
ನನಗೂ ಈಗ ಗೊತ್ತಾಗೈತಿ ದೊಡ್ಡವ ಆದ್ಮೇಲೆ ಬಡವಾಗಿ ಅನ್ನೋದು. ಓ ನಾ ಸ್ವಲ್ಪ ಫೋನ್ ಕೊಡ, ನಮ್ಮ ಹುಡುಗಿ ಗಂಡ ಈಗ ಹೊರಗೆ ಹೋಗ್ಯಾನಂತ ಸ್ವಲ್ಪ ಫೋನ್ ಹಚ್ತೀನಿ.
ತಗೋ ಮಾರ್ರೆ, ಅದಕ್ಕೇನಾಗೈತಿ?
ಇದೇನೋ ಮಾ ಇಲ್ಲ ಅಂತ ಸೇವಾ ಐತ್ಲ ನಿಂದ್ರೊಳಗ.
ಅಪ್ಪ ಅಪ್ಪ, ನೀವು ಹೊಲ ಕೆಲಸ ಮಾಡ್ಬೇಡ.
ಗೊತ್ತಿತ್ಲೆ ನನಗ, ನನ್ನ ಮಗ ಒಂದಲ್ಲ ಒಂದಿನ ಹೊಲದಾಗಿನ ಕೆಲಸ ಬಿಡಿಸಿ ತಾ ಗೌರ್ಮೆಂಟ್ ನೌಕರಿ ತಗೊಂಡ್ ಜಾಬ್ ಮಾಡ್ತಾನ ಅನ್ನೋದು ಗೊತ್ತಿತ್ಲೆ ನನಗ.
ನಾ ಹೊಲ ಮನಿ ಇನ್ಸ್ಪೆಕ್ಟರ್ ಸೋತ್ ಬಿಟ್ಟಿನಿ.
ನಮ್ದು ಇದೇ ಊರು.
ಏನ್ ಮಾಡ್ತಾನೆ ಕೆಲಸ ಇಲ್ಲಿ?
ಇಲ್ಲೇ ಕಾಡಲ್ಲಿ ಹುಲಿಗಳನ್ನೆಲ್ಲ ಮೇಸ್ಕೋತಾ ತಿರ್ಗಾಡ್ತೇನೆ.
ಸಂಜೆ ತಗೋಲ್ಲ ನಿನಗ?
ಹೇ, ವೀರಪ್ಪನು ನಮ್ಮಪ್ಪನು ದೋಸ್ತ ಅದ ಹೋಗ್ಲೇ.
ಏನ್ ಹೇಳಕ್ ನೀನ್ ನೋಡ್ತಿ ಬೇರೆ ಆಗೈತಲ್ಲ.
ಬಾ, ತಲೆ ನೆಲ ಐತ್, ನೀರು ಕುಡಿದ್ ಬಿಡು ಬಾ. ಹಾ ಸ್ಟೂಡೆಂಟ್, ಈ ಮಹಾಭಾರತವನ್ನ ಯಾರು ಬರ್ದಾರ?
ಈ ವಾರ ಸಾಲಿ ಕಲಿದ್ ಬ್ಯಾಡ ಬಾ ದೋಸ್ತನು.
ಏ ಯಾಕ್ರೋ, ಬರ್ರಿ ಬರ್ರಿ.
ಮತ್ ನಾ ಬರ್ತೀನಿ, ಏನೋ ಬರ್ತೀನಿ, ಮತ್ ಏನೋ ಯಾರು ಬರ್ತಾರ ಅಂತ ಕೇಳ್ತೀಯಲ್ಲ ಸರ್. ಏನ್ ಪಾಲ್ತು ಸರ್ ನಾಲೇವಾ? ಫಾಲ್ತು ಸರ್ ಅನಾರು.
ದೋಸ್ತ, ನೀ CSK RCB?
ಯಾಕೆ?
CSK ಮಗನ.
ಏನಾತು ಹಂಗ?
ಹಾ, ಇವೇನ CSK fan ಅದಾನಂತ್ಲೇ.
ಸತ್ತಾನೋ ಇಲ್ಲ?
ಪೂರ್ತಿ ಸತ್ತಾನ ಬಾಬಾ, ಒಯ್ಯುನ್ ಬಾ ಮಗನ. ನಮ್ CSK ಅಂತ ನಮ್ದು ಏನಿದ್ರು RCB, ಜೈ RCB.
ನಿಮ್ಮ ನಾ ಬೆಕ್ಕ ಯಾಕೆ ಬಾಲ ಅಲ್ಗಾಡ್ಸತಿ?
ಹಾ, ಬಾಲ ಬೆಕ್ಕಿಂದ ನಿಮ್ಮ ಅಪ್ಪಂದಲ್ಲ ಗೋಷ್ಠಿಗೆ.
ಮಾಡಿದ್ರೆ ಹುಲಿ ಹುಲಿ ಸೇವೆ ಮಾಡ್ಬೇಕು.
ಮತ್ ನಾ ಹಂದಿನ ಮಾಡಿನಲ್ಲಿ
ಕಟ್ಟಪ್ಪ.
ಹೋಗತ್ತುಣ್ಯಪ್ಪ. ಏನ್ಲಪ್ಪ, ದವಾಖಾನಿಗೆ ಹೋಗಿದ್ದಂತಲ್ಲ, ಏನಾಗಿತ್ ಮತ್ತ?
ಹೋಗಿದ್ನಿ. ಎಲ್ಲ ಎಲ್ಲ ಮುರ್ದಾವ.
ಇನ್ನ ಪಾಡಲ್ಲಿ ಅಕ್ಷರ ಒಳಗರ ಮುರ್ದಾವಣ, ಎಲ್ಲಿ ಕರೆ ಕರೆನ ಮುರ್ದಾವಣ ಮಾಡಿದ್ದೆ. ನಾಳೆ ರಾಜ್ಯಾದ್ಯಂತ ಶಾಲಾ ಕಾಲೇಜುಗಳಿಗೆ ರಜೆಯನ್ನು ಘೋಷಿಸಲಾಗಿದೆ.
ಯಾಕೋ ಅಣ್ಣ?
ಆ ನಾಳೆ ಸಂಡೇ ಐತಿ. ರೂಲ್ ನಂಬರ್ 1, ಜೀವನದೊಳಗ ಚೂತ್ಯ ಮಾಡೋರ್ ಬಾಳ ಮಂದಿ ಇರ್ತಾರ. ರೂಲ್ ನಂಬರ್ 2,
ಆ ಜೊತೆ ಇವನೇ ಆಗಿರ್ತಾನ.
ಈ ತರ ಹಿಂಸೆ ಕೊಟ್ರೆ ಜನಗಳಿಗೆ ಯಾರು ಬದುಕ್ತಾರಕ್ಕ?
ಅಜ್ಜ, ನಿನಗ ಮನಿ ಒಳಗ ಕುಂತ ರೊಕ್ಕ ಮಾಡುವಂತ ಒಂದ್ ಐಡಿಯಾ ಹೇಳ್ಕೊಡ್ಲೇನ?
ಹಾ ಹೇಳ್ಕೊಳ.
ನೀ ಸುಮ್ ಮನಿನ ಮಾರ್ಬಿಡ.
ಈ ತರ ಹಿಂಸೆ ಕೊಟ್ರೆ ಜನಗಳಿಗೆ ಯಾರು ಬದುಕ್ತಾರಕ್ಕ?
ದಣಿ ಯಾಕೆ ಚಾ ಎದು ಕುಡಿತಾರ್ಲಿ?
ಅಂತ ತಿನ್ನಾಕ ಬರ್ಲ, ಅದಕ್ಕ ಕುಡಿತಾರ್ಲೆ ಬೋಡ್ಸಿಡಿಕೆ.
ಕತ್ತಲ್ದಾಗ ಕರಿದಾರಾಗ ಕರಿ ನಾಗರಹಾವ್ ಅಂದ್ರೆ ಏನ್ ಮಾಡ್ತಿಲ್ಲ?
ನಿಮ್ ಮನಿ ಓಡಕ್ಕೆ ನಾಯಿ ತಗೊಂಬರ್ತೀನಿ.
ಏ, ನಮ್ಮ ಮನ್ಯಾಗ ನಾಯಿನೇ ಇಲ್ಲ.
ನೀನ ಅದಿಲ್ಲ.
ಲೇ, ನೀ ನಿನ್ನೆ ಏನ್ ಕೆರೆಯಾಗ ಈಶಾಡಕ್ ಹೋಗಿದ್ದಲ್ಲ?
ಅದಕ್ಕೆ ನಾ ಹುಚ್ಚು ಹೋಗ್ಬಿಟ್ಟಿನಿ. ಪಪ್ಪ ಪಪ್ಪ, ನೀ ಕುಡಿದ್ ಬಿಡ.
ಏ ಯಾಕ್ಲೆ?
ಇಬ್ರು ಕುಡಿಯಾಕತ್ರ ಮನಿ ಹೆಂಗ್ ನಡೀದ? ದೋಸ್ತ, ಹ್ಯಾಪಿ ಬರ್ತ್ಡೇ.
Thank you ದೋಸ್ತ್.
ಮತ್ ಪಾರ್ಟಿ?
ಭಾರತೀಯ ಜನತಾ ಪಾರ್ಟಿ. ಅಣ್ಣ, ಒಂದ್ ವಿಮಾನ ಮ್ಯಾಗ ಹೊಂಟದ.
ಹಾ.
ಅಣ್ಣ, ವಿಮಾನ ಮ್ಯಾಗ ಹೊಂಟದ, ಮ್ಯಾಗ ಹೊಂಟದ.
ಹಾ. ಹಾ.
ಅದೇನ್ ನೋಡ್ತೀಯ, ಅದ್ ಮ್ಯಾಗ ಹೋಗತಿ ನಡಿ.
ಅಣ್ಣ, ನಿಂದ ಮೊನ್ನೆ ಹುಲಿ ಚೈನ್ ಹಾಕೊಂಡಿದ್ದಲ್ಲ, ಎಲ್ಲೋಗತ್ತದ?
ಹುಲಿ ಬಂದಿತ್ತ ಮಾನ್ಯ, ಹುಲಿ ಕೈಯಾಗ ಕೊಟ್ಟು ಕಳಿಸ್ಬಿಟ್ಟೆ. ಹ್ಯಾಪಿ ಬರ್ತಡೇ ದೋಸ್ತ.
ಹೇಳು, ವಿಶ್ವ ಮಾಡತ್ತೀರಿ, ಗಿಫ್ಟ್ ಕೊಡವಲ್ರಲ್ಲ.
ಏ, ಹುಲಿ ಉಗುರ್ದ ನಿನ್ ತಗೋ.
ತಮ್ಮ ಜಿಗಿಬೇಡ ಜಿಗಿಬೇಡ.
ಗೋಷ್ಠಿಗೆ ಅವ್ನ್ ಜಿಯಾತ ನೀರ್ ತೆಗಿಯತ್ತನ ಇದ್ರಾಗಿನ್ನು.
ಏ ಮಾಮ, ಏನ್ ಯೋಚನೆ ಮಾಡ್ತೀಯೋ?
ಏನಿಲ್ಲ ಗೆಳೆಯ, ಎಲ್ಲಾರು ಚಂದ್ರನ ಮ್ಯಾಲ ಹೊಂಟಾರ, ನಾ ಸೂರ್ಯನ ಮ್ಯಾಲ ಹೋಗ್ಬೇಕಂತ ಪ್ಲಾನ್ ಮಾಡಾತೀನಿ.
ಹುಚ್ಚದಿ ಅನನೀಯ, ಅಲ್ಲಿ ಕಾರ್ ಸುಡ್ತಾವ, ಹೆಂಗ್ ಹೊಕ್ಕಿ ನೀನ?
ಎಲ್ಲಾರ ಮುಚ್ಚಿಲ್ಲ, ಅಲ್ಲಿ ಚಪ್ಪಲ್ ಹಾಕೊಂಡ್ ಹಾಕಿ ನಾನ.
I love you.
ಏ ಹೋಗ್ಲೇ, ಯಾರಿಗಾರ ಹುಡುಗಿ ಹೇಳಗ.
ಏ ಹುಡುಗಿಗೆ ಮೆಟ್ಲು ಹೊಡಿತಾರಪ್ಪ.
ನಾ ಹೊಡಿಲ್ಲ ಈಗ.
ನೀ ಹುಡುಗಿ ಮೆಟ್ಲು ಹೊಡ್ಯಾಕ ನಿನ್ ಮೇಲೆ ಪಾಕಿಸ್ತಾನ ಕೇಳೋದಂದೆ.
ವಿರಾಟ್ ಕೊಹ್ಲಿನೇ ನಿಮ್ ತಂದೆ. ದೋಸ್ತ,
ಓದಸ್ತ.
ಈ ತಂಡ್ಯಾಗ ಒಬ್ರಿಗೆ ಮದುವೆ ಆಕತಿ, ಒಬ್ರಿಗೆ ಲವ್ ಆಕತಿ. ನಮಗ ಕೆಮ್ಮ ನೆಗಡಿ ಬಿಟ್ರ ಏನೂ ಆಗುದಿಲ್ಲ.
ಹೌದಪ್ಪ.
ಅಣ್ಣ, ಬುದ್ಧಿ ಹೆಂಗ್ ಬರ್ತದ ಅಣ್ಣ?
ಬುದ್ಧಿ ಕಾಜು ಬಾದಾಮ್ ತಿಂದ್ರ ಬರಲ್ಲ ಬುದ್ಧಿ. ಜೀವನದಾಗ ಒಂದ್ ಚೂತಿ ಆದ್ರ ಬುದ್ಧಿ ಬರ್ತದ.
ನೀ ದಿನ ಸುತ್ತ ಹಾಕಿಯೋದು ಬುದ್ಧಿ ಇನ್ನ ಮಂದೆ ಇದ್ದಿದ್ದ.
ಸಾವ್ಕಾರ, ನಾ ದೊಡ್ಡ ಆದ್ಮೇಲೆ ಶಿಸ್ತಂಗ ಮಸ್ತ್ ದುಡದ ಅವನ ದೊಡ್ಡ ಸಾವ್ಕಾರ ಆಗಿ ಮೆರಿಬೇಕಂತ ಮಾಡಿ ನೋಡ.
ಬಾಯ್.
ಹಾ.
27 ವರ್ಷ ಅದು ಮನ್ಯಾಗ ಲಗ್ನ ಮಾಡಕ್ ನಿಂತಾರ, ಈಗ ದುಡಿತೀಯ ನೀನ?
ಹಾ, ಇಷ್ಟು ಜಲ್ದಿ 27 ವರ್ಷ ಅದು?
ಅವಲ್ಲ ಬ್ಯಾಗಡಿ 7 ವರ್ಷ ಸಟ್ಟ ಆಗ್ಯಾವ. ಆಮೇಲೆ ದುಡಿ.
ಹೇಳ್ತಿನ್ಲೆ ಸ್ವಲ್ಪ, ಹೇಳ್ತಿನ್ಲೆ ಸ್ವಲ್ಪ, ಹೇಳ್ತಿನ್ಲೆ.
ಏನ್ ಲೇವ, ಏನ್ ಅನ್ನತಾನ ಲೇಪ್ಪ ಇವ? ನೋಡೋ ಇವ, ಬರೀ ಹೇಳ್ತೀನಿ ಹೇಳ್ತೀನಿ ಅನ್ನಕತ್ತಾನ ನೋಡಿವ.
ಹೇಳ್ತೀನಿ ಸ್ವಲ್ಪ.
ಅವ ಹೇಳ್ತೀನಿ ಅನ್ನಕತ್ತಿಲ್ಲ, ತೊದಲದ ಹೇಳ್ತೀನಿ ಹೇಳಿ ಹೇಳ್ತೀನಿ ಅನ್ನಕತ್ತಾನ.
ಇವನ ನಾ ಏನ್ ಹೇಳ್ತೀನಿ ಅನ್ನಕತ್ತಾನ ಮಾಡಿದ್ನಿ.
ಏ ಉಳ್ಳಾಗಡ್ಡಿ ಉಳ್ಳಾಗಡ್ಡಿ ತಿನ್ನೋದ್ ಬಿಡ್ಲಿ.
ಉಳ್ಳಾಗಡ್ಡಿ ತಿನ್ನುದು ತಿನ್ನುದು ಬಿಡು.
ನಮ್ಮ ಮನ್ಯಾಗ ನಮಗ ಯಾರು ಚಿಲ್ಲರ ಬುದ್ಧಿ ಕಲ್ಸೇ ಇಲ್ಲ.
ನಾವ ಕಲ್ತೀವಿ.
ಅಣ್ಣ, ದೇಹ ಆಕ್ಸಿಡೆಂಟ್ ಐತಂತ ಕೊಮ ಕರ್ಕೊಂಡ್ ಯಾರ.
ಯಾವ ಕೋಮ ಕರ್ಕೊಂಡು ಹೋದವ? ದವಾಖಾನಿ ಕರ್ಕೊಂಡು ಹೋಗಕ್ ಬರಲ್ಲ. ಏ, ಎಲ್ಲಿ ಹೊಂಟ್ರಿ ಅಣ್ಣ?
ವಾಕಿಂಗ್ ಅಣ್ಣ.
ಹತ್ಬೇಡ, ಡ್ರಾಪ್ ಕೊಡ್ತೀನಿ.
ಎಲ್ಲಿ ಯಾವ ನೀನು? ಏ ನಿನ್ನ ಬಾಯನ 32 ಉದುರಿಸ್ತೀನಿ ಮಗಳೇ.
ಲೇ ಮಗನ, ನಿನ್ನ ಬಾಯಾಗಿನ 64 ಅಲ್ಲಿ ಉದುರ್ಸ್ತೀನಿ ನಾನ.
ಇವ್ಯಾವ ಲೇವ? ಒಬ್ಬ ಮನುಷ್ಯದಾಗ ಬರೇ 32 ಹಲ್ಲ ಇರ್ತಾವ, 60 ಆಗಲ್ಲ.
ನಿಂಗ್ ಅಡ್ಡ ಮಾತಾಡ್ತಿ ಅನ್ನೋದು ಗೊತ್ತಿತ್ತು ನನಗ, ಅದಕ್ಕ ನಿಮ್ ಇಬ್ರದ್ದು ಕೂಡಿ ಹೇಳಿನ.
ಈ ಗಾಂಧಿ ಮುತ್ಯ ಎದಕ್ ನಕ್ಕೊಂತದನ ನೋಟ್ನ್ಯಾಗ?
ಯಾಕಂದ್ರ ಅಳ್ಕೋತ ಇದ್ರ ನೋಡ್ತ ಹೋಯ್ತಂತ ಅಂದ ನಕ್ಕೋತಿರ್ತಾನ ಅವ.